ಅಯೋಧ್ಯೆಯಲ್ಲಿ ಹೆಚ್ಚುತ್ತಿದೆ ಜನದಟ್ಟಣೆ, ವಿಸ್ತಾರಗೊಳ್ಳುತ್ತಿದೆ ವಿಮಾನ ನಿಲ್ದಾಣ. ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣ ವಿಸ್ತರಣೆಗೆ ಸಾವಿರದ ಆರುನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಯೋಜನೆ. ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣವಾದ ಬಳಿಕ ನಿತ್ಯ ಅಲ್ಲಿಗೆ ಲಕ್ಷಾಂತರ ಜನರು ಆಗಮಿಸುತ್ತಿದ್ದಾರೆ. ಅಯೋಧ್ಯೆಯ ಬೀದಿ ಬೀದಿಯಲ್ಲೂ ಈಗ ಜನಜಾತ್ರೆ, ಕಣ್ಣು ಹಾಯಿಸಿದಷ್ಟು ದೂರ ಕ್ಯೂ. ಹೀಗಾಗಿ ಜನದಟ್ಟಣೆಯನ್ನ ನಿರ್ವಹಣೆ ಮಾಡಲು ಅಲ್ಲಿ ಮೂಲ ಸೌಕರ್ಯಗಳ ಅಭಿವೃದ್ಧಿಯು ತ್ವರಿತಗತಿಯಲ್ಲಿ ನಡೆಸಲಾಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಅಯೋಧ್ಯೆ ವಿಮಾನ ನಿಲ್ದಾಣವನ್ನ ವಿಸ್ತರಣೆ ಮಾಡುವ ಯೋಜನೆಯನ್ನ ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರ ಕೈಗೆತ್ತಿಕೊಂಡಿದೆ. ಇದಕ್ಕಾಗಿ ಸಾವಿರದ ಆರುನೂರ ಇಪ್ಪತ್ತೈದು ಕೋಟಿ ರೂಪಾಯಿಗಳ ಯೋಜನೆಯನ್ನ ರೂಪಿಸಿದೆ. ವಿಸ್ತರಣಾ ಕಾರ್ಯ ಇನ್ನು ಇಪ್ಪತ್ತೆಂಟು ತಿಂಗಳೊಳಗೆ ಪೂರ್ಣಗೊಳ್ಳಲಿದ್ದು, ವಾರ್ಷಿಕ ಆರು ಮಿಲಿಯನ್ ಜನರನ್ನ ನಿರ್ವಹಣೆ ಮಾಡಲು ಸಾಮರ್ಥ್ಯವನ್ನ ಪಡೆಯಲಿದೆ. ವಿಮಾನ ನಿಲ್ದಾಣದ ಪ್ರದೇಶವು ನೂರ ನಲವತ್ತೊಂದು ಹೆಕ್ಟೇರ್ಗಳಿಂದ ಮುನ್ನೂರ ಮೂವತ್ತೊಂದು ಹೆಕ್ಟೇರ್ಗಳಿಗೆ ವಿಸ್ತರಿಸಲಿದೆ. ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯವು ಈಗಾಗಲೇ ಪರಿಸರ ಅನುಮತಿಯನ್ನ ನೀಡಿದ್ದು, ವಿಸ್ತರಣಾ ಯೋಜನೆ ಶೀಘ್ರವೇ ಆರಂಭವಾಗಲಿದೆ.